ಕರ್ನಾಟಕ ಗ್ರೋವರ್ಸ್ ಫೆಡರೇಷನ್ ವತಿಯಿಂದ ಸುದ್ದಿಗೋಷ್ಠಿ ನಡೆಸಿ ಹಲವಾರು ವರ್ಷಗಳ ಹೋರಾಟದ ಫಲವಾಗಿ ಕಾಫಿ ಬೆಳೆಗಾರರ ಅಕ್ರಮ ಸಾಗುವಳಿ ಭೂಮಿಯನ್ನ ಹಾಗೂ ಕಾಫಿ ಬೆಳೆಯನ್ನ ಗುತ್ತಿಗೆ ಆಧಾರದಲ್ಲಿ ನೀಡಲು ಮಾನ್ಯ ಸರ್ಕಾರವು ಅವಕಾಶ ಕಲ್ಪಿಸಿದ್ದು, ಕಾಫಿ ಬೆಳೆಗಾರರು ಈ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಮಾಹಿತಿ ನೀಡಿದರು.
ಮಾಹಿತಿಯನ್ನು ಪಡೆದು ನಿಮಗೆ ಅದನ್ನು ಮಾಡಿಕೊಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದರು. ಅದರಂತೆ ಅವರು ಈಗ ನಮಗೆ ಮೂವತ್ತು ವರ್ಷದವರೆಗೆ ಲೀಸ್ ಕೊಡಲಿಕ್ಕೆ ಒಂದು ಆದೇಶವನ್ನು ಡಿ ಸಿ ಮುಖಾಂತರ ನಿನ್ನೆ ತಾನೇ, ಅದು ಒಂದನೇ ತಾರೀಕು ಆದೇಶ ಆಗಿದೆ. ನಮಗೆ ನಿನ್ನೆ ತಾನೇ ಅದರದ ಮಾಹಿತಿ ಸಿಕ್ತು. ಹಾಗಾಗಿ ನಮಗೆ ತೊಂಬತ್ತು ದಿವಸಗಳ ಕಾಲ ಅದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ತೊಂಬತ್ತು ದಿವಸದಲ್ಲಿ ಯಾರ್ಯಾರು ಬೆಳೆಗಾರರು ಅದನ್ನು ಸಾಗುವಳಿ ಮಾಡಿದ್ದಾರೆ ಸರ್ಕಾರಿ ಜಮೀನನ್ನ, ಅದಕ್ಕೆ ಒಂದು ಲೀಸ್ ಅಗ್ರಿಮೆಂಟ್ ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಾವು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವ್ರಿಗೂ ಮತ್ತು ಕಂದಾಯ ಮಂತ್ರಿಗಳಾದ ಕೃಷ್ಣ ಬೈರೇಗೌಡರಿಗೂ ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರಿಗೂ ಕರ್ನಾಟಕ ಬೆಳೆಗಾರ ಒಕ್ಕೂಟದಿಂದ ತುಂಬು ಹೃದಯದ ವಂದನೆಯನ್ನು ಸಲ್ಲಿಸ್ತೇವೆ.
ಇದಕ್ಕೆ ಕಾರಣರಾದ ಎಲ್ಲ ಜನಪ್ರತಿನಿಧಿಗಳು, ಮಾಧ್ಯಮದವರಿಗೂ ಧನ್ಯವಾದ ಅರ್ಪಿಸಿ, ಹಾಗೆ ಪ್ರಸಕ್ತ ವರ್ಷದಲ್ಲಿ ವಾಡಿಕೆಗಿಂತ ಹೆಚ್ಚು ಮಳೆಯಾಗಿರುವ ಕಾರಣ ಕಾಫಿ, ಮೆಣಸು, ಅಡಿಕೆ ಬೆಳೆಗಳಲ್ಲಿ ಕೊಳೆ ರೋಗದಿಂದ ಅಪಾರ ಹಾನಿ ಉಂಟಾಗಿದ್ದು, ಬೆಳೆಗಾರರ ಸಂಕಷ್ಟಕ್ಕೆ ಸರ್ಕಾರವು ಸೂಕ್ತ ಪರಿಹಾರ ನೀಡಬೇಕೆಂದು ಕಾಫಿ ಬೆಳೆಗಾರರು ಆಗ್ರಹಿಸಿದ್ದಾರೆ.
ರಿಯಲ್ ಫ್ಯಾಕ್ಟ್, ವಸ್ತುಸ್ಥಿತಿ ಏನಿದೆ ಅನ್ನೋದನ್ನು ತಾವು ಬರೀತೀರಿ. ಯಾಕಂತಂದ್ರೆ ಈ ಸರಿ ಸರ್, ಕಳೆದ ಸಾರಿ ಸ್ವಲ್ಪ ಮೆಣಸಿನ ಕಾಳು ಸ್ವಲ್ಪ ಚೆನ್ನಾಗಿತ್ತು, ಬೆಲೆನೂ ಸಹ ಚೆನ್ನಾಗಿತ್ತು. ದೇವ್ರದಿಂದ ಅದು ಮಳೆ ಕಾಫಿ ಕಮ್ಮಿ ಆದರೂ ಸಮೇತ ಬೆಲೆ ಜಾಸ್ತಿ ಇದ್ರಿಂದ ಬೆಳೆಗಾರ ಸ್ವಲ್ಪ ಸಂಕಷ್ಟದಿಂದ ಅಲ್ಲಿ ಹಂತದಲ್ಲಿ ಒಂದು ಹಂತದಲ್ಲಿ ನಿಂತದ್ದು. ಈ ವರ್ಷ ಕಾಫಿನೂ ಆಗುತ್ತೆ ಅಂತಂದ್ರು, ಅಡಿಕೆನೂ ಆಗುತ್ತೆ ಅಂತಂದ್ರು, ಮೆಣಸು ಆಗುತ್ತೆ ಅಂತ ಅಂತಂದ್ರು, ಯಾವುದೂ ಇಲ್ಲ. ಮೆಣಸಂತೂ ನಾನು ಹೇಳ್ತೀನಿ, ನಾವು ಅಂಗಡಿಲಿ ಕೊಂಡ್ಕೊಂಡು ಹೋಗೋ ಪರಿಸ್ಥಿತಿ ಆಗಿದೆ ಅಂತ ಅಂತಂದ್ರೆ ಇದು ತಪ್ಪಾಗ್ಲಾರ್ದು ಅಂತಕ್ಕಂಥ ಪರಿಸ್ಥಿತಿಯನ್ನು ಈ ಸಂದರ್ಭದಲ್ಲಿ ಇರೋದ್ರಿಂದ.
ನಮ್ಮ ಚಿಕ್ಕಮಗಳೂರಿನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಟೇಸ್ಟ್ನ ಫಿಶ್ ಖಾದ್ಯಗಳನ್ನ ತಿನ್ಬೇಕು ಅಂದ್ರೆ ತಪ್ಪದೆ ವಿಸಿಟ್ ಕೊಡಿ ಹೊಸದಾಗಿ ಆರಂಭವಾಗಿರುವ ಹೋಟೆಲ್ ಮತ್ಸ್ಯಗೆ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ಆರಾಮಾಗಿ ಕೂತು ನಾಟಿ ಸ್ಟೈಲ್ನ ಫಿಶ್ ಮತ್ತು ಚಿಕನ್ ಊಟವನ್ನ ಸವಿಬಹುದು. ಇಲ್ಲಿ ಬಾಳೆ ಎಲೆಯಲ್ಲಿ ಊಟವನ್ನ ಸರ್ವ್ ಮಾಡ್ತಾರೆ. ಹೋಟೆಲ್ನ ಡೈನಿಂಗ್ ಹಾಲ್, ಅಡುಗೆ ಮನೆಯನ್ನ ಸಖತ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಎಲ್ಲ ತರಹದ ಮೀನಿನ ಮಸಾಲ ಫ್ರೈ, ತವಾ ಫ್ರೈ, ಹಾಗೇನೆ ರವಾ ಫ್ರೈಯನ್ನ ಹೋಮ್ ಮೇಡ್ ಮಸಾಲೆಯಲ್ಲಿ ಮಾಡಿಕೊಡ್ತಾರೆ. ಇನ್ನು ಪ್ರತಿ ಬುಧವಾರ ಮತ್ತು ಭಾನುವಾರ ಮತ್ಸ್ಯ ಸ್ಪೆಷಲ್ ಆಗಿ ಕ್ರಾಬ್ ಹಾಗೂ ಸ್ಕ್ವಿಡ್ನ ಘೀ ರೋಸ್ಟ್ ಮತ್ತು ಸುಕ್ಕ ಕೂಡ ಟೇಸ್ಟ್ ಮಾಡಬಹುದು. ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು ಆರ್ ಜಿ ರಸ್ತೆ, Chikkamagaluru.
Suddi eighteen ಸದಾ ನಿಮ್ಮೊಂದಿಗೆ.